Hello everyone, welcome back to my channel. ನೀವು ನೋಡ್ತಾ ಇದ್ದೀರಾ Ragini jashpari Vlogs.
Guys, ಇವತ್ತು ಬೇಸಿಗೆ ಕಾಲದಲ್ಲಿ ತಂಪಾಗಿ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಗೈಸ್, ಈಗ ನಾನು ಒಂದು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ನೋಡಿ ಗೈಸ್, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 2ರಿಂದ 3 ಸ್ಪೂನು ನಾನೀಗ ಶುಗರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾನೀಗ ಐಸ್ ಕ್ಯೂಬ್ನೂ ಹಾಕ್ಕೊಂಡೆ ಜಾರ್ಗೆ. ಗೈಸ್, ಈಗ ನಾನು 3ರಿಂದ 4 ಪುದೀನ ಸೊಪ್ಪಿನ ಎಲೆನ ನಾನು ಹಾಕೋತಾ ಇದ್ದೀನಿ ಜಾರ್ಗೆ. ಇಷ್ಟನ್ನು ಈಗ ನಾನು ಮಿಕ್ಸಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಗೈಸ್, ಮಿಕ್ಸಿ ಗ್ರೈಂಡ್ ಮಾಡಿಕೊಂಡಾಗ ಈ ರೀತಿ ಆಯಿತು. ಈಗ ನಾನು ಜಾಲರಿ ತಗೊಂಡು ಜ್ಯೂಸನ್ನ ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡಾದಮೇಲೆ ನೋಡಿ ಗೈಸ್, ಈಸಿಯಾಗಿ ಯಾವ ರೀತಿ ಜ್ಯೂಸ್ ರೆಡಿ ಆಯಿತು ಅಂತ. ಇಷ್ಟೇ, ನಾವು ಹೊರಗಡೆ ಜ್ಯೂಸನ್ನ ಫ್ರೆಶ್ ಜ್ಯೂಸ್ ಕುಡಿಯೋದಕ್ಕಿಂತ ಮನೇಲೇ ಈ ರೀತಿ ಫ್ರೆಶ್ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು. ತುಂಬ ಟೇಸ್ಟಿಯಾಗಿರುತ್ತೆ.
ಗೈಸ್, ನೋಡಿದ್ರಲ್ಲೇ ಈಸಿಯಾಗಿ ಮನೇಲಿ ಈ ರೀತಿ ಮಾಡ್ಕೊಡ್ಬಹುದು. ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ. ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಬೇಸಿಗೆ ಕಾಲಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.